Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತು ಮಂಗಳವಾರ ಷಷ್ಠಿ ಬಂದಿದೆ. ಷಷ್ಠಿಯ ದಿನ ತಪ್ಪದೆ ಯಾರಿಗೆ ಮಕ್ಕಳಾಗಲಿಲ್ಲ, ಯಾರಿಗೆ ಮದುವೆ ಆಗಲಿಲ್ಲ ನೋಡಿ, ಅವರೆಲ್ಲರೂ ಕೂಡ ಹಾಲನ್ನು ಯಾವುದಾದ್ರೂ ಹುತ್ತದ ಬಳಿ ಸ್ವಲ್ಪ ಇಟ್ಬಿಟ್ಟು, ಅಂದರೆ ಹುತ್ತದೊಳಗಡೆ ಎಲ್ಲ ಹಾಕೋದಕ್ಕೆ ಹೋಗ್ಬಿಡಿ. ಹುತ್ತದ ಪೂಜೆ ಮಾಡ್ಕೊಂಡು ಬರೋದು ತುಂಬ ವಿಶೇಷತೆ. ಆ ಹಾಲನ್ನೇ ನೀವು ಯಾರಿಗಾದರೂ ಬಡ ಮಕ್ಕಳಿಗೆ ದಾನ ಮಾಡೋದು ಕೂಡ ತುಂಬ ಚೆನ್ನಾಗಿರುತ್ತೆ. ಅಥವಾ ನೀವು ಈ ಅರಳಿ ಕಟ್ಟೆ ಹತ್ರ ನಾಗರಕಲ್ಲು ಅನ್ನೋದು ಇರುತ್ತೆ. ನಾಗರಕಲ್ಲಿಗೆ ಪೂಜೆ ಮಾಡೋದ್ರಿಂದ ನಮ್ಮ ಕೋರಿಕೆಗಳು ಬೇಗ ನೆರವೇರುವಂಥದ್ದು. ಸ್ಕಿನ್ ಡಿಸೀಸ್ ಇದ್ದರೂ ಕೂಡ ಹಾಗೂ ದೊಡ್ಡ ಕಾಯಿಲೆಗಳಿದ್ದರೂ ಕೂಡ ಭಗವಂತ ನಮಗೆ ಒಂದು ಅತಿ ಶೀಘ್ರದಲ್ಲೇ ಎಲ್ಲ ರೀತಿಯ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಆಗುತ್ತೆ. ಅದಕ್ಕೋಸ್ಕರ ಮಂಗಳವಾರ ಬೇರೆ ವಿಶೇಷತೆಯಿಂದ ಕೂಡಿ ಬಂದಿದೆ ಷಷ್ಠಿ ಅನ್ನೋದು ಸ್ನೇಹಿತರೆ. ಈ ರೀತಿ ಷಷ್ಠಿಯ ದಿನಗಳು ಮಂಗಳವಾರ ಬಂದರೆ ತುಂಬ ಚೆನ್ನಾಗಿರುತ್ತೆ. ಅದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವು ಏನು ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೂ ಕೂಡ ಹಾಲನ್ನು ದಾನ ಮಾಡಿ ಸ್ನೇಹಿತರೆ. ಮಂಗಳವಾರ ಷಷ್ಠಿ ಬಂದಿರೋದ್ರಿಂದ, ಅಂದರೆ ನಾವು ಕುಮಾರಸ್ವಾಮಿಯನ್ನು ಪೂಜಿಸೋದ್ರಿಂದ ಸುಬ್ರಹ್ಮಣ್ಯ ಸ್ವಾಮಿ ಅಂತ ಕೂಡ ಕರಿತೀವಿ, ಆ ತಂದೆಯನ್ನು ಮುರುಗನ್ ಅಂತ ಕೂಡ ಕರಿತೀವಿ. ನಾನಾ ಹೆಸರುಗಳಿಂದ ಆ ತಂದೆಯನ್ನು ಕರೆಯೋದ್ರಿಂದ ನೀವು ಯಾವುದು ಸಾಧ್ಯ ಆಗುತ್ತೋ ಅದನ್ನು ಮಾಡಬಹುದು. ಇನ್ನು ಮಂಗಳವಾರ ಅಂದರೆ ಕೆಂಪು ಪದಾರ್ಥಗಳು ಏನೇ ಇದ್ದರೂ ಕೂಡ ಅಡುಗೆಗೆ ಅಷ್ಟೊಂದು ಬಳಸೋದಕ್ಕೆ ಹೋಗಬೇಡಿ. ಹಾಗೆ ಈ ಕೆಂಪು ಬಟ್ಟೆಗಳನ್ನು ಕೂಡ ಮಂಗಳವಾರ ಧರಿಸಬಾರ್ದು, ಸಾಲಗಳಿಗೆ ಗುರಿಯಾಗ್ತೀವಿ. ಅದೇ ಮಂಗಳವಾರ ಬೇರೆ ಒಂದು ಹಬ್ಬ ಹರಿದಿನಗಳು ಅನ್ನೋದು ತುಂಬ ವಿಶೇಷತೆಯಿಂದ ಕೂಡಿ ಬಂದಾಗ ಆ ದಿನಗಳಲ್ಲಿ ನಾವು ಕೆಂಪು ಬಟ್ಟೆಗಳನ್ನು ಧರಿಸಬಹುದು. ಇದನ್ನು ಕೂಡ ಗಮನದಲ್ಲಿಟ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ವ್ಯತ್ಯಾಸ ಅನ್ನೋದು ಇರುತ್ತೆ. ಆ ವ್ಯತ್ಯಾಸ ಎಷ್ಟಿರುತ್ತೆ ಅನ್ನೋದು ನಮ್ಗೆ ಅರ್ಥ ಆಗಬೇಕು ಅಷ್ಟೇ. ಮಂಗಳವಾರದ ದಿನ ಯಾರಿಗಾದ್ರೂ ಏನು ಒಂದು ಆರೋಗ್ಯ ಸಮಸ್ಯೆಗಳಿರುತ್ತಲ್ವ, ಅವರು ಹಾಸ್ಪಿಟ್ಲಲ್ಲಿ ತೋರಿಸ್ಕೊಳ್ಬಹುದು. ಆಪ್ರೇಷನ್ನು ಈ ರೀತಿ ಏನೋ ಒಂದು ಹಂತದಲ್ಲಿ ಬಂದು ನಿಂತಿದೆ ಅಂತ ಹೇಳುವಂಥವರು ನೀವು ಈ ಮೆಡಿಕಲ್ ಇದರಲ್ಲಿ ಆರಾಮಾಗಿ ತೋರಿಸ್ಬಹುದು, ಆಪ್ರೇಷನ್ ಮಾಡಿಸ್ಬಹುದು. ಕೆಲವೊಬ್ರಿಗೆ ಮಂಗಳವಾರ ಅಂದಿದ ತಕ್ಷಣ ಅಮಂಗಳ ಅಂತ ಅಂದ್ಕೊಳ್ತಾರೆ. ಕೆಲವೊಂದು ಮಾಡಬೇಕು, ಕೆಲವೊಂದು ಮಾಡಬಾರ್ದು. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಸಾಲ ಮಾಡಬಾರ್ದು ಸ್ನೇಹಿತರೆ. ಮಂಗಳವಾರದ ದಿನ ಆದಷ್ಟು ನೀವು ಸಾಲವನ್ನು ರಿಟರ್ನ್ ಕೊಡಿ. ನೀವು ಒಂದು ಭಾಗದಷ್ಟಾದ್ರೂ ಯಾರು ಮಂಗಳವಾರದ ದಿನಗಳಲ್ಲಿ ಸಾಲನ ವಾಪಸ್ಸು ಬೇಗ ಕೊಡ್ತಾರೋ ಅವ್ರಿಗೆ ಶೀಘ್ರದಲ್ಲೇ ಅವರ ಸಾಲ ತೀರುವಂಥದ್ದು ಆಗುತ್ತೆ. ಇನ್ನು ಬೆಲ್ಲದ ಪರಿಹಾರಗಳನ್ನು ಕೂಡ ಮಂಗಳವಾರದ ದಿನಗಳಲ್ಲಿ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ಅಂದರೆ ನಿಮ್ಮ ಆಸ್ತಿಗೆ ಸಂಬಂಧಪಟ್ಟಂತೆ ಏನಾದರೂ ವಿವಾದಗಳಿದ್ದರೂ ಅದನ್ನು ಮಾರಬೇಕು ಅಥವಾ ತಗೊಳ್ಬೇಕು, ಹೊಸದಾಗಿ ತಗೊಳ್ಬೇಕು, ಇರುವಂಥದ್ದನ್ನು ಮಾರಬೇಕು, ಈ ರೀತಿ ಸಮಸ್ಯೆಗಳಲ್ಲಿ ಸಿಕ್ಕಾಕ್ಕೊಂಡಿರುವಂಥವರು ಅಥವಾ ನಿಮ್ಮದೇ ಪ್ರಾಪರ್ಟಿನ ನೀವು ಪೇಪರ್ ಮಾಡಿಸ್ಕೊಳ್ಬೇಕು, ಓಡಾಡ್ತಾ ಇದ್ದೀವಿ, ಸಮಸ್ಯೆಗಳಿದೆ, ಈ ರೀತಿ ಇರುವಾಗ ಅರಳಿ ಮರದ ಹತ್ತಿರ ಹೋಗಿ ಆ ಬುಡದಲ್ಲಿ ಸ್ವಲ್ಪ 1 kg ಈ ರೀತಿ ನಿಮ್ಮ ಶಕ್ತಿಯ ಅನುಸಾರ ಬೆಲ್ಲವನ್ನು ಇಟ್ಟು ನೀರನ್ನು ಒಂದು ಚೊಂಬು ತುಂಬ ನೀರನ್ನು ಹಾಕ್ಬಿಟ್ಟು ನೀವು ಕೇಳಿಕೊಂಡು ಬರೋದ್ರಿಂದ ನಿಮಗೆ ಬೇಗನೆ ಆ ಸಮಸ್ಯೆಗಳಿಂದ ಪಾರಾಗ್ತೀರಾ, ಹೊಸದಾಗಿ ಭೂಮಿಗಳನ್ನ ಕೂಡ ತಗೊಳ್ತಾ ಇರ್ತೀರಾ. ಇದು ನಿಜವಾಗ್ಲೂ ವೆರಿ ಪವರ್ಫುಲ್ ರೆಮಿಡಿ ಅಂತ ಹೇಳಬಹುದು. ಇನ್ನು ಮಂಗಳವಾರದ ದಿನ ನಾವು ಸಾಕಷ್ಟು ದೂರದ ಪ್ರಯಾಣಗಳನ್ನು ಮಾಡೋದಿಲ್ಲ ಸ್ನೇಹಿತರೆ. ಸಾಲ ಕೊಟ್ಟಿರುವಂಥವ್ರಿಗೆ, ಅಂದರೆ ಸಾಲ ಯಾರು ಕೊಡ್ತಾರೆ ನೋಡಿ, ಅವ್ರಿಗೆ ಒಳ್ಳೆಯದಾಗುತ್ತೆ. ಅಂದರೆ ಇದೇ ರೀತಿ ಅವರು ಸಾಲವನ್ನು ಕೊಡ್ತಾ ಹೋಗ್ತಾರೆ, ತಗೊಳ್ತಾ ಇರ್ತಾರೆ. ಆದರೆ ತಗೊಂಡಿರುವಂಥವ್ರಿಗೆ ಬೇಗನೆ ತೀರಿಸೋದಕ್ಕಾಗೋದಿಲ್ಲ. ಮಂಗಳವಾರದ ಸಮಯಗಳಲ್ಲಿ ತಗೊಂಡ್ರೆ ನಾವು ತುಂಬ ಸಾಲಗಳಿಗೆ ಸಿಕ್ಕಾಕೊಂಡ್ಬಿಡ್ತೀವಿ, ಪದೇ ಪದೇ ಸಾಲಗಳನ್ನ ಮಾಡ್ಕೊಳ್ತಾ ಇರ್ತೀವಿ. ಅದಕ್ಕೋಸ್ಕರ ನೀವು ಆ ದಿನ ತಪ್ಪಿಸ್ಬಿಡಿ. ಇನ್ನು ಇವತ್ತು ಷಷ್ಠಿ ಕೂಡಿ ಬಂದಿರೋದ್ರಿಂದ ನಿಂಬೆಹಣ್ಣಿನ ಪರಿಹಾರ ಮಾತ್ರ ತುಂಬ ಶಕ್ತಿದಾಯಕವಾಗಿರುತ್ತೆ. ಈ ನಿಂಬೆಹಣ್ಣು ಅನ್ನೋದು ನಮಗೆ ಯಾವಾಗಲೂ ಅಷ್ಟೇ, ಆರೋಗ್ಯ ದೃಷ್ಟಿಯಿಂದನೂ ಅಷ್ಟೇ, ಒಂದು ಏನಾದರೂ ದೃಷ್ಟಿ ಆಗಿದ್ದರೂ ಹಾಗೂ ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೂ ಪ್ರತಿಯೊಂದಕ್ಕೂ ಒಂದು ರಾಮಬಾಣ ಅಂತ ಹೇಳ್ಬಹುದು ಸ್ನೇಹಿತರೆ. ಅದಕ್ಕೋಸ್ಕರ ನಿಂಬೆಹಣ್ಣನ್ನು ಚೆನ್ನಾಗಿರುವಂಥದ್ದನ್ನು ನೀವು ಹಳದಿ ಕಲರಲ್ಲಿ ಇರುವಂಥ ನಿಂಬೆಹಣ್ಣನ್ನು ತಗೊಳ್ಬೇಕಾಗುತ್ತೆ. ಒಂದು ಪೇಪರಲ್ಲಿ ಹಾಕ್ಕೊಳ್ಳಿ. ಅದರೊಳಗಡೆ ಸ್ವಲ್ಪ ನೀವು ಈ ಸಾಸಿವೆ ಅನ್ನೋದು ಚಕ್ಕಂತ ನಮ್ಮ ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಯಾರ್ದು ಬಿದ್ದಿರುತ್ತೆ ನೋಡಿ, ಅವ್ರ ಆ ಕೆಟ್ಟ ದೃಷ್ಟಿ ನಮ್ಮ ಮೇಲೆ ತಾಗದೇ ಇರುವ ರೀತಿ ಆ ತೀವ್ರತೆ ಕಡಿಮೆ ಆಗೋದಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ. ನಮ್ಮ ಮನೆ ಮೇಲೆ ಏನಾದರೂ ಯಾರ್ದಾದರೂ ಅಂದರೆ ನಮ್ಗಾಗದೇ ಇರುವಂಥವರು ಇರ್ತಾರಲ್ವ, ಅವ್ರು ಕಣ್ಣೀರು ಹಾಕ್ತಾ ಇರ್ತಾರೆ. ಆ ಕಣ್ಣೀರು ನಮಗೆ ತಟ್ಟಿರೋದಾಗಲಿ, ಆ ತಟ್ತಾ ಇದ್ದರೆ ನಿಜವಾಗ್ಲೂ ಕಷ್ಟಗಳು ಇನ್ನೂ ಜಾಸ್ತಿ ಆಗುತ್ತೆ. ಏನೇ ಕೆಲಸಗಳಾದರೂ ಸಕ್ಸಸ್ಸು ಅನ್ನೋದು ಕಾಣೋದಿಲ್ಲ. ನಾವು ಏಳಿಗೆ ಅನ್ನೋದು ನಮ್ಮ ಮನೆಯಲ್ಲಿ ಇರೋದಿಲ್ಲ. ಮಕ್ಕಳು ಕೂಡ ಅಭಿವೃದ್ಧಿ ಮಟ್ಟಕ್ಕೆ ಬರೋದಿಲ್ಲ. ಇರೋ ಥರನೇ ಇದ್ಬಿಡ್ತೀವಿ ಸ್ನೇಹಿತರೆ. ಏನೋ ವರ್ಷಾನುಗಟ್ಟಲೆ ಒಂದೇ ಥರನೇ, ಆರು ಕತ್ತೋದಿಲ್ಲ, ಮೂರು ಕಿಳಿಯೋದಿಲ್ಲ, ನಮ್ಮ ಜೀವನ ಮೂರ ಬಟ್ಟೆ ಆಗಿದೆ ಅಂತ ನಾವು ಒಂದೊಂದು ಸಾರಿ ನಮಗೆ ನಾವು ಬೈಕೊಳ್ತೀವಿ ನೋಡಿ. ಆ ಥರ ಪರಿಸ್ಥಿತಿಗಳಲ್ಲೇ ಸಿಕ್ಕಾಕೊಂಡ್ಬಿಡ್ತೀವಿ. ಅದನ್ನೆಲ್ಲ ತೆಗೆದು ಬಿಸಾಕುವಂಥ ಶಕ್ತಿ ಸಾಸಿವೆಗೆ ಇದೆ. ಇನ್ನು ಲವಂಗಗಳು, ಅದು ಮೊಗ್ಗಿರುವಂಥ ಲವಂಗ ಅಂತಂದ್ಬಿಟ್ಟು ನೀವು ಕಡಿಮೆ ಮಾಡೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಎಲ್ಲಾದರೂ ನೀವು ಯಾವುದಾದ್ರೂ ಕೆಲಸದ ಮೇಲೆ ಹೋಗ್ತಾ ಇದ್ದೀರಾ, ಹೊಸ ಕೆಲಸಕ್ಕೆ ಅಂತ ಹೋಗ್ತಾ ಇದ್ದೀರಾ, ಇಂಟರ್ವ್ಯೂಗೆ ಅಂತ ಹೋಗ್ತಾ ಇದ್ದೀರಾ, ಎಕ್ಸಾಮ್ ಬರೆಯೋಕ್ಕೆ ಅಂತ ಹೋಗ್ತಾ ಇದ್ದೀರಾ, ಯಾವುದಾದ್ರೂ ದುಡ್ಡಿನ ವ್ಯವಹಾರ ಮಾಡೋದಕ್ಕೆ ಹೋಗ್ತಾ ಇದ್ದೀರಾ, ಒಡವೆಗಳು ತಗೊಳ್ಳೋದಕ್ಕೆ ಹೋಗ್ತಾ ಇದ್ದೀರಾ, ಏನೇ ಒಂದು ನೀವು ಮಾಡೋದಕ್ಕೆ ಹೋಗ್ತಾ ಇರುವಂಥ ಕೆಲಸ ನಿರ್ವಿಘ್ನವಾಗಿ ನೆರವೇರಬೇಕು, ಚೆನ್ನಾಗಿ ಆಗಬೇಕು ಅಂತ ಹೇಳಿದ್ರೆ ಮೊದಲು ನಾವು ಲವಂಗವನ್ನು ತಗೊಳ್ತೀವಿ, ಬಾಯಲ್ಲಿ ಹಾಕ್ಕೊಳ್ತೀವಿ, ನಮ್ಮ ಪರ್ಸಲ್ಲಿ ಇಟ್ಕೊಂಡು ಹೋಗ್ತೀವಿ. ಮತ್ತು ಲವಂಗವನ್ನು ಮನೆಯಲ್ಲಿ ದೀಪಕ್ಕೆ ಹಾಕಿ ನಾವು ದೀಪದಲ್ಲಿ ಹಾಕ್ತೀವಲ್ವ, ಇರುವಂಥ ಏನೇ ಸಮಸ್ಯೆಗಳಿದ್ರೂ ಬಗೆಹರಿಯುವ ಶಕ್ತಿ ಈ ಒಂದು ಲವಂಗಗೆ ಇದೆ. ಆದ ಕಾರಣ ಮೊಗ್ಗಿರುವಂಥ ಲವಂಗಗಳನ್ನು ನೀವು 2 ತಗೊಳ್ಬೇಕಾಗುತ್ತೆ. ಇಷ್ಟು ತಗೊಂಡು ಒಂದು ಪೇಪರಲ್ಲಿ ನೀವು ಅದನ್ನು ಫೋಲ್ಡ್ ಮಾಡಿಬಿಟ್ಟಿದ್ದೆ ಕ್ಲೀನಾಗಿ ನಿಮ್ಮ ಎಡಗೈಯಲ್ಲಾದರೂ ಇಟ್ಕೊಳ್ಳಿ, ಬಲಗೈಯಲ್ಲಾದರೂ ಇಟ್ಕೊಳ್ಳಿ, ಇದಕ್ಕೇನು ತೊಂದರೆ ಆಗೋದಿಲ್ಲ. ಇಟ್ಕೊಂಡ್ಬಿಟ್ಟಿದ್ದೆ ನಿಮ್ಮ ಸಮಸ್ಯೆಗಳನ್ನೆಲ್ಲ ಹೇಳಿಕೊಂಡು ನಿಮ್ಮ ಮನೆಯ ಮುಂದೆ ಬಂದುಬಿಟ್ಟಿದ್ದೆ ಒಂದು ಕ್ಲಾಕ್ ವೈಸು 3 ಬಾರಿ ನೀವು ಇದನ್ನು ಸುತ್ತಬೇಕಾಗುತ್ತೆ. ನಾವು ಯಾವಾಗಲೂ ಅಷ್ಟೇ ನಮ್ಮ ಹೊಸ್ತಿಲ ಮುಂದೆ ನಿಂತ್ಕೊಂಡು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ರಿಸಲ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ನೀವು ಸಂಜೆ ಒಂದು 7:30 ಮೇಲೆ ಮಾಡ್ಕೊಳ್ಳಿ ಈ ಪರಿಹಾರವನ್ನು. ಆದಷ್ಟು ಬೇಗನೆ, ಅಂದರೆ ಒಂದು 10-11 ಗಂಟೆ ಒಳಗಡೆನೆ ಮಾಡ್ಕೊಂಡ್ಬಿಡಿ. ಈ ಥರ ದೃಷ್ಟಿ ತೆಗೆದುಬಿಟ್ಟಿದ್ದೆ ತಗೊಂಡೋಗಿ ನೀವು ಎಲ್ಲಾದರೂ ನಿಮ್ಮ ಮನೆಯ ಮುಂದೆನೇ ಒಂದು ಚರಂಡಿನೋ ಅಥವಾ ಗಿಡಗಳೋ ಏನೋ ಒಂದಿದ್ದರೆ ಆ ಕಡೆ ಬಿಸಾಕಿ. ಯಾಕಂದರೆ ಇದರಲ್ಲಿ ಹಾಕಿರುವ ಎಲ್ಲ ವಸ್ತುಗಳು ಕೂಡ ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡಿ ನಮ್ಮನ್ನು ಉತ್ತಮ ಮಟ್ಟಕ್ಕೆ ನಡೆದುಕೊಂಡು ಹೋಗೋದಕ್ಕೆ ನಮಗೆ ಸಹಾಯ ಮಾಡುವಂತೆ ಧೈರ್ಯ ಕೊಡುವಂಥ ವಸ್ತುಗಳು. ಅದಕ್ಕೋಸ್ಕರನೇ ಈ ವಸ್ತುಗಳಲ್ಲಿ ಮಾಡಿಕೊಂಡಾಗ ಪರಿಹಾರಗಳು ನಮ್ಮ ಜೀವನದಲ್ಲಿ ನಾವು ಸುಧಾರಣೆ ಅನ್ನೋದು ಕಾಣ್ತೀವಿ. ಪರಿಹಾರ ಶಾಸ್ತ್ರಗಳಲ್ಲಿ ಈ ವಸ್ತುಗಳಿಗೆಲ್ಲ ಒಂದು ಶಕ್ತಿ ಅನ್ನೋದು ಇದೆ ಅಂತ ತೋರಿಸ್ಕೊಟ್ಟಿರುವಂಥದ್ದಿದೆ. ಅದಕ್ಕೋಸ್ಕರ ಇದನ್ನು ಬಳಸ್ಕೊಂಡು ಯಾರು ಮಾಡ್ಕೊಳ್ತಾರೋ ಇದನ್ನು ನಿಮ್ಮ ವ್ಯಾಪಾರದ ಸ್ಥಳಗಳಲ್ಲೂ ಕೂಡ ನೀವು ಆರಾಮಾಗಿ ಮಾಡ್ಕೊಳ್ಬಹುದು. ಎಷ್ಟೋ ಜನ ವ್ಯಾಪಾರಗಳು ಮಾಡ್ತಾ ಇರ್ತೀರಲ್ವ, ಚಿಕ್ಕದ್ದು ಪುಟ್ಟದ್ದು ಅಂತ ಏನೂ ಇರೋದಿಲ್ಲ, ಅವರವರ ಮಟ್ಟಕ್ಕೆ ಅದು ದೊಡ್ಡದೇ ಆಗಿರುತ್ತೆ. ಮಾಡಿಕೊಂಡ್ರೆ ತುಂಬ ಸುಧಾರಣೆ ಕಾಣುತ್ತೆ. ಮಾಡ್ಕೊಂಡು ನೋಡಿ, ಎಲ್ಲ ನಿಮ್ಮ ಜೀವನದಲ್ಲಿ ಕಷ್ಟಗಳು ಕಳೆದು ಒಳ್ಳೆಯ ದಿನಗಳು ಬರಲಿ ಅಂತ ನಾನು ಈ ಮುಖಾಂತರ ಕೇಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.